ಬಾಳು, ನಾವು ಉತ್ತರ ಕರ್ನಾಟಕಕ್ಕೆ ಬಂದಿದೀವಿ. ಬಾಳು ಫ್ಯಾನ್ಸ್ ಎಷ್ಟು ಜನ ಇದ್ದೀರಾ ಇಲ್ಲಿ? ಏ ಇಲ್ಲ ಇಲ್ಲ, ಇನ್ನೊಂದ್ಸಲಿ ಕೇಳ್ತೀನಿ. ಬಾಳು ಫ್ಯಾನ್ಸ್ ಎಷ್ಟು ಜನ ಇದ್ದೀರಿ? ನಾವು ಕೈ ಎತ್ತಿದ್ವಿ ಕಣೋ. ಏ ಏನೋ ಹೇಳತ್ತಮ್ಮ, ನಮ್ಮ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಏನ್ ಹೇಳ್ತೀಯ?
ಇವ್ರ ಬಗ್ಗೆ ಏನ್ ಹೇಳಿದ್ರು ಕಮ್ಮಿನ ಯಾಕ, ಏನ್ ಹೇಳ್ಬೇಕು ಅನ್ನೋದು ಇಂತ ವೇದಿಕೆ ಮೇಲೆ ನಿಂತ ಬಾಯಿ ಬರಂಗಿಲ್ಲ. ಯಾಕಂದ್ರ ಇವ್ರು ನೋಡಿದ ತಕ್ಷಣ ನಾವು ಒಂದ್ ನಮೂನಿ ಗಾಬಾದಂಗ ಆಗ್ಬಿಟ್ಟು, ಈ ಇಷ್ಟು ಜನ ಇಷ್ಟು ಜನ ಹೆಂಗ ಅಂತೇಳಿ, ಇಷ್ಟೆಲ್ಲ ಯಾರ ಅಭಿಮಾನಿ ಇದಾರೆ ಅಂತೇಳಿ ಕೈ ಎತ್ತಿದ್ರಲ್ಲ, ಅವ್ರಿಗೆ ನಾ ಯಾವತ್ತು ಋಣಿ ಆಗಿರ್ತೀನಿ ಅಂತ ಹೇಳ್ಬೋದಕ್ಕ ಅಷ್ಟೇ. Thank you, thank you, thank you so much.
ಏ ಒಂದ್ಸಲಿ ನಮಸ್ಕಾರ ಹೇಳ್ಬಿಡು ಸಿಂಧನೂರ್ಗೆ ನಿನ್ ಸ್ಟೈಲಲ್ಲಿ.
ನಮಸ್ಕಾರ ರೀ ಎಲ್ಲರಿಗೂ, ಆರಾಮದಿರಿಲ್ಲ? ಗೆತ್ತದ್ರೆ ನಾವು ಗೆತ್ತದೇವಿ.
ಹಾ
Thank you so much.
ಏ ಒಂದು ಕಿಚ್ಚ ಹಾಡಾಡೋ, ಒಂದು ಒಂದೆರಡು ಲೈನ್ ಹಾಡಾಡೋ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ವಿಶಾಲ ಧೂಳ, ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳ ನೆಲಕ ಕಾಲ್ ಹಾಕದ ಕುಣಿತಾಳ, ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಚಪ್ಪಾಳೆ. ಏ
Thank you.
ಬರ್ಲಿ ಚಪ್ಪಾಳೆ ಬಾಳುಗೆ. ಈಗ ನನಗ್ ಬಹಳ ಇಷ್ಟ ಆಗಿದ್ದಂದ್ರೆ, ಇಲ್ಲಿ ಬರಕ್ಕಿಂತ ಮುಂಚೆ ಲೆಫ್ಟ್ ರೈಟ್ ನೋಡ್ತಾ ಇದೆ ಎಲ್ಲಾ ಕಡೆ ಕಾರಟಗಿ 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 ಅಂದಾಗೆಲ್ಲ ನಮ್ಗೆ ನಮ್ಮ ಪ್ರೀತಿಯ ದ್ಯಾಮೇಶನೇ ಕಾಣಿಸ್ತಾ ಇದ್ದ. ದ್ಯಾಮೇಶ, ನಮ್ಮ ಎಲ್ಲಾ ಸ್ಪರ್ಧಿಗಳು. ಏಯ್ ಬಾಳು ಬಾಯ್, ನೀನೇನು ಸೂಜಿದಾರ ಇಟ್ಕೊಂಡು ಗಿಲ್ಲಿನ welcome ಮಾಡಕ್ ಕಾಯ್ತಾ ಇದ್ಯಾ? ಹಾಡ್ ಮಾತ್ರ ಬರ್ತಾ ಇದೆ, ಇವನು ಆಕಾರ ಬರ್ತಾ ಇಲ್ವಲ್ಲ.
Hello,
ತಮ್ಮ ಏನೋ ಮಾಡ್ತಿದ್ದೆ?
ಕ್ಯಾರವಾನ್ದಾಗ ಕುಣಿಸ್ಬಿಟ್ರಕ್ಕ ನಾನು, ನನಗೆ ಗೊತ್ತೇ ಇಲ್ಲ.
ಇವನ್ನ ಕ್ಯಾರವಾನ್ ಕೂರ್ಸಿ ಕರೀತಾನೆ ಇಲ್ಲ. ಓಕೆ, ಬಂದಿದ್ದಾರೆ ಇವಾಗ ನಮ್ಮ ಎಲ್ಲಾ ಸ್ಪರ್ಧಿಗಳು. ಶ್ರೀ ಕ್ಷೇತ್ರ ಮಂತ್ರಾಲಯಕ್ಕೆ ಹೋಗಿ ಬೃಂದಾವನದ ದರ್ಶನವನ್ನ ಮಾಡಿ ಮಂತ್ರಾಲಯದಲ್ಲಿ ಸರಿಗಮಪ ಪರಿಮಳವನ್ನ ಬೀರಿ ಗುರು ಸಾರ್ವಭೌಮರ ಆಶೀರ್ವಾದವನ್ನ ಪಡ್ಕೊಂಡು ಬಂದಿದ್ದಾರೆ.
ನಾನು ಕೊಡಿಸಿದ ಚಾಳ ಬಳಿಯ ನೀನು ಬಿಚ್ಚಿಟ್ಟಿ, ನಿನ್ನ ಮರೆಯುವುದಿಲ್ಲ ಅಂತ ಅಂಗಾರ ಮುಟ್ಟಿದಿ. ಹೊಸ ಮಲಗಿತ್ತಗಿ ನಮ್ಮ ಊರಾಗ ಸೀದಾಟಿದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ. ಹೊಸ ಗಂಡನು ಮಾಡಿಕೊಂಡ ಗೆಳತಿ ಸಟ್ಟಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ.
ಕೇಳಿಸ್ತಾ ಇಲ್ಲ. ಅವ್ರ ಸಾಂಗ್ ಡ್ಯಾನ್ಸ್ ಮಾಡೋಣ ಈಗ. ಎಲ್ಲ ಸಪ್ಪೆ, ಎಲ್ಲ ಬೆಂಗಳೂರಿಂದ ಬಂದಿದ್ದಾರೆ. ಎಷ್ಟು ಸಿಂಧನೂರ್ ಜನದ ಎಷ್ಟು ಜೋಶ್ ಇದೆ ನೋಡಕ್ಕೆ ಅಂತ. ನೀವು ನೋಡಿದ್ರೆ ಎಲ್ಲ ಸಪ್ಪೆ ಕುತ್ಕೊಂಡ್ಬಿಟ್ರೆ ಹೆಂಗೆ? ಹೊಡ್ರಿ ಚಪ್ಪಾಳೆ.
ಅಡ್ಕೊಂತಾನ, ವಿಡಿಯೋ ಮಾಡಂತಾನ, ಆಡ್ಕೊಂತಾನವ.
ಏ ಎದ್ರ ಸಾಯ್ ಹೊಡಿಬೇಡ್ರೋ ಮಾರ್ರೆ.
ಟ್ಯಾಕ್ಸಿ ಮೀಟ್ ಹೆಡ್ಫೋನ್ ಹಾಕಿ. ರಘುಜಿ, ಮುಗೀತಾ? ಇಲ್ಲ, ಮುಗೀತಾ? ಕರೆಕ್ಟಾಗಿ ಹೇಳಿ.